ಅರುಣಾಚಲದ ಆತ್ಮಜ್ಯೋತಿ ರಮಣ ಮಹರ್ಷಿ, ಅಧ್ಯಾಯ ಇಪ್ಪತ್ತೇಳು, ಗುರುವಿನ ಸ್ವರೂಪ ವಿವರಣೆ. ಸುಮಾರು ಐವತ್ತು ವರ್ಷಗಳ ಅವಧಿಯಲ್ಲಿ, ಅಂದರೆ ಸಾವಿರದ ಒಂಬೈನೂರರಿಂದ ಸಾವಿರದ ಒಂಬೈನೂರ ಐವತ್ತರವರೆಗೆ ಸಾವಿರಾರು ಜನ ರಮಣ ಮಹರ್ಷಿಗಳ ವ್ಯಕ್ತಿತ್ವದಿಂದ ಆಕರ್ಷಿತರಾಗಿ ಅವರಲ್ಲಿಗೆ ಬಂದರು. ಹಲವರು ಅಪೂರ್ವ ಮನಃಶಾಂತಿಯನ್ನು, ಆಧ್ಯಾತ್ಮಿಕ ಅನುಭವವನ್ನು ಪಡೆದು ಹೋದರು. ನೂರಾರು ಜನ ಅವರಿಗೆ ಅನೇಕ ಪ್ರಶ್ನೆಗಳನ್ನು ಕೇಳಿ ಸಮಾಧಾನಕರ ಉತ್ತರವನ್ನೂ ಪಡೆದರು. ಇವರಲ್ಲಿ ಭಾರತೀಯರಲ್ಲದೆ ಪಾಶ್ಚಾತ್ಯರೂ ಇದ್ದರು. ಹಿಂದೂಗಳಲ್ಲದೆ ಕ್ರೈಸ್ತರು, ಮುಸ್ಲಿಮರು, ಪಾರ್ಸಿಗಳು ಹೀಗೆ ನಾನಾ ಮತಧರ್ಮಗಳಿಗೆ ಸೇರಿದವರೂ ಇದ್ದರು. ಅವರು ಮಹರ್ಷಿಗಳಿಗೆ ಕೇಳಿದ ಬಹಳ ಮುಖ್ಯವಾದ ಪ್ರಶ್ನೆಗಳಲ್ಲಿ ಒಂದೆಂದರೆ ಮಾರ್ಗದರ್ಶಕ ಗುರುವಿನ ಸ್ವರೂಪವನ್ನು ಕುರಿತದ್ದು. ಗುರು ಎಂದರೆ ಯಾರು? ಅವನ ಸ್ವರೂಪ ಎಂಥದ್ದು? ಅವನನ್ನು ಪಡೆಯುವುದು ಹೇಗೆ? ಗುರುವು ಶಿಷ್ಯನನ್ನು ಆಧ್ಯಾತ್ಮಿಕ ಪಥದಲ್ಲಿ ಹೇಗೆ ನಡೆಸುತ್ತಾನೆ ಎನ್ನುವುದು. ಈ ಪ್ರಶ್ನೆಗೆ ಭಗವಾನರು ನೀಡಿದ ಉತ್ತರ ಗುರು ಸ್ವರೂಪ ಕುರಿತು ಈವರೆಗೆ ಲಭ್ಯವಾಗಿರುವ ವಿಚಾರಗಳಲ್ಲೆಲ್ಲ ಬಹಳ ವೈವಿಧ್ಯಪೂರ್ಣವೂ ಅನನ್ಯವೂ ಆಗಿದೆ. ಗುರು ಎನ್ನುವ ಪರಿಕಲ್ಪನೆ ಹಲವು ನೆಲೆಗಳಲ್ಲಿ ಬಳಕೆಯಾಗುತ್ತಾ ಬಂದಿದೆ. ಲೌಕಿಕ ವಿದ್ಯೆ ಬೋಧಿಸುವ ಉಪಾಧ್ಯಾಯ, ವ್ಯಕ್ತಿಯೊಬ್ಬನಿಗೆ ಆನುವಂಶಿಕವಾಗಿ ಬಂದ ಕುಲಗುರು ಮತ್ತು ಪರಂಪರಾಗತವಾಗಿ ಬಂದ ಮಠದ ಗುರುಗಳನ್ನು ನಿರ್ದೇಶಿಸಲು ಈ ಪದವನ್ನು ಬಳಸಲಾಗಿದೆ. ಆದರೆ ಮಹರ್ಷಿಗಳು ಇದನ್ನು ಅತ್ಯುನ್ನತ ಅರ್ಥದಲ್ಲಿ ಬಳಸಿರುವರು. ಆತ್ಮ ಸಾಕ್ಷಾತ್ಕಾರ ಪಡೆದಿರುವವರು ಮತ್ತು ಆತ್ಮ ಸಾಕ್ಷಾತ್ಕಾರದ ದಾರಿಯಲ್ಲಿ ಸಾಗುವವರಿಗೆ ಸಹಾಯ ಮಾಡಲು ತಮ್ಮ ಶಕ್ತಿಯನ್ನು ಬಳಸಲು ಸಮರ್ಥರಾಗಿರುವವರು ಮಾತ್ರ ರಮಣರ ದೃಷ್ಟಿಯಲ್ಲಿ ನಿಜವಾದ ಗುರು ಎನಿಸಿದ್ದರು. ಅಂಥವರನ್ನು ಅವರು ಸದ್ಗುರು ಎಂದು ಕರೆದರು. ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಯಾರು ತನ್ನ ಜ್ಞಾನ ಶಲಾಕೆಯಿಂದ ಶಿಷ್ಯನ ಅಜ್ಞಾನದ ಅಂಧಕಾರವನ್ನು ನಿವಾರಿಸಿ ಅವನ ಕಣ್ಣುಗಳನ್ನು ಅಂದರೆ ಅಧ್ಯಾತ್ಮದ ಕಡೆಗೆ ತೆರೆಸುವನೋ ಅಂತಹ ಶ್ರೀ ಗುರುವಿಗೆ ನಮಸ್ಕಾರ ಎಂಬ ಪ್ರಾಚೀನ ಹೇಳಿಕೆಯೇ ಇದೆ. ಗುರುವನ್ನು ಕುರಿತ ರಮಣರ ವಿವರಣೆ ಈ ಶ್ಲೋಕದ ಅರ್ಥಕ್ಕೆ ಹೊಂದುವಂಥದ್ದು. ಆ ವಿಚಾರವಾಗಿ ಭಗವಾನರ ಮಾತುಗಳನ್ನು ಇಲ್ಲಿ ನಿರೂಪಿಸಬಹುದು. ಆತ್ಮ ಸಾಕ್ಷಾತ್ಕಾರದ ಆಕಾಂಕ್ಷೆ ಇರುವವರಿಗೆ ಗುರುವು ಅತ್ಯಗತ್ಯ. ಆದರೆ ಅದಕ್ಕೆ ಕಳಕಳಿಯಿಂದ ತೊಡಗದವರಿಗೆ ಗುರು ಅದನ್ನು ಗಳಿಸಿಕೊಡಲಾರನು. ಮೋಕ್ಷಾಕಾಂಕ್ಷಿಯಾದ ಭಕ್ತನು ಆತ್ಮಶೋಧನೆಗೆ ತೀವ್ರ ಸಾಧನೆ ಮಾಡಿದರೆ ಆಗ ಗುರುವಿನ ಅನುಗ್ರಹ ಮತ್ತು ಶಕ್ತಿಗಳು ತಾವೇ ತಾವಾಗಿ ಅವನಿಗೆ ಲಭಿಸುತ್ತವೆ. ದೇವರು, ಗುರು, ಆತ್ಮ ಈ ಮೂರು ಶಕ್ತಿಗಳೂ ಒಂದೇ. ಗುರುವೆಂದರೆ ಮಾನವನ ರೂಪದಲ್ಲಿ ಕಾಣಿಸಿಕೊಳ್ಳುವ ದೇವರೇ. ಹಾಗೆಯೇ ಪ್ರತಿಯೊಬ್ಬ ಸಾಧಕನ ಹೃದಯದಲ್ಲಿರುವ ಆತ್ಮನೂ ಅವನೇ. ಗುರುವು ಒಳಗೆ ಹೊರಗೆ ಎರಡೂ ಕಡೆ ಇರುತ್ತಾನೆ. ಅವನ ಶಕ್ತಿಯು ಎರಡು ಬಗೆಯಲ್ಲಿ ಕೆಲಸ ಮಾಡುವುದು. ಹೊರಗಿನ ಗುರು ಶಿಷ್ಯನನ್ನು ಬಹುಮುಖವಾದ ಲೋಕಾಸಕ್ತಿಗಳಿಂದ ಮುಕ್ತಗೊಳಿಸಿ ಅವನನ್ನು ಅಂತರ್ಮುಖಗೊಳಿಸುವನು. ತನ್ನ ಶಕ್ತಿಯಿಂದ ಶಿಷ್ಯನ ಲಕ್ಷ್ಯ ಆತ್ಮನ ಮೇಲೆ ನೆಲೆಸುವಂತೆ ಮಾಡುವನು. ಅದಕ್ಕೆ ಅಗತ್ಯವಾದ ಸಾಮರ್ಥ್ಯವನ್ನು ಅವನಲ್ಲಿ ತುಂಬುವನು.
ಒಳಗಿನ ಗುರುವಾದರೂ ಶಿಷ್ಯನ ಮನಸ್ಸನ್ನು ಅದರ ಮೂಲಕ್ಕೆ ಹಿಂದೆ ಸೆಳೆದು ಅದನ್ನು ಆತ್ಮನಲ್ಲಿ ಲೀನಗೊಳಿಸಿ ಮನಸ್ಸನ್ನು ನಾಶ ಮಾಡುವನು. ಆತ್ಮದ ಅಂತಿಮ ಆಳದಲ್ಲಿ ಯಾರು ನಿರಂತರವಾಗಿ ನೆಲೆಸಿರುತ್ತಾನೋ ಆತನೇ ಗುರು. ಅವನು ತನ್ನ ಹಾಗೂ ಇತರರ ನಡುವೆ ಯಾವುದೇ ಭೇದವನ್ನು ಕಾಣುವುದಿಲ್ಲ. ತಾನು ಸ್ವತಃ ಜ್ಞಾನಿ, ಇತರರು ಅಂಧಕಾರದಲ್ಲಿ ಇರುವರೆಂಬ ತಾರತಮ್ಯದ ತಪ್ಪು ಕಲ್ಪನೆ ಅವನಿಗಿರುವುದಿಲ್ಲ. ಇಂಥ ಗುರುವಿಗೆ ಶರಣಾಗತನಾಗುವುದೆಂದರೆ ಹೊರಗಿನ ವ್ಯಕ್ತಿಗೆ ಶರಣಾಗುವುದೆಂದೇನೂ ಅಲ್ಲ. ತನ್ನೊಳಗಿನ ಆತ್ಮನನ್ನು ಕಂಡುಕೊಳ್ಳಲು ನೆರವಾಗುವ ಸಲುವಾಗಿ ಬಾಹ್ಯ ರೂಪದಲ್ಲಿ ಆವಿರ್ಭಾವ ಹೊಂದಿ ಬಂದ ಆತ್ಮನಿಗೆ ಶರಣಾಗುವುದೇ ಆಗಿರುತ್ತದೆ. ಎಲ್ಲಿಯವರೆಗೂ ಸಾಧಕನು ತಾನು ದೇಹವೇ ಎಂಬ ಭಾವನೆ ಹೊಂದಿರುತ್ತಾನೋ ಅಲ್ಲಿಯವರೆಗೂ ಅವನಿಗೆ ಬಾಹ್ಯ ಗುರುವಿನ ಅವಶ್ಯಕತೆ ಇದ್ದೇ ಇರುತ್ತದೆ. ಆಗ ಗುರುವೂ ಸಹ ಅವನಿಗೆ ಒಬ್ಬ ದೇಹಧಾರಿ ಎನ್ನುವಂತೆ ಕಾಣಿಸಿಕೊಳ್ಳುತ್ತಾನೆ. ಯಾವಾಗ ಸಾಧಕನಿಗೆ ದೇಹವೇ ತಾನೆಂಬ ತಪ್ಪು ಕಲ್ಪನೆ ನಾಶವಾಗುತ್ತದೋ ಆಗ ಸದ್ಗುರುವು ಪರಮಾತ್ಮನೇ ಹೊರತು ಬೇರಾರೂ ಅಲ್ಲವೆಂದು ಅವನಿಗೆ ಅರಿವಾಗುತ್ತದೆ. ಆತ್ಮ ಸಾಕ್ಷಾತ್ಕಾರ ಪಡೆದು ಪರಮಾತ್ಮನೊಂದಿಗೆ ಏಕತೆಯನ್ನು ಹೊಂದಿದ ಒಬ್ಬ ಜ್ಞಾನಿಯು ಬಾಹ್ಯ ಪ್ರಪಂಚದಲ್ಲಿ ಇತರ ವ್ಯಕ್ತಿಗಳಂತೆಯೇ ಮಾನವೀಯವಾಗಿ ವ್ಯವಹರಿಸುತ್ತಾನೆ. ತಾನು ಒಬ್ಬ ಸದ್ಗುರು ಎಂದು ಅವನು ಎಂದೂ ತೋರಿಸಿಕೊಳ್ಳುವುದಿಲ್ಲ. ಬಾಹ್ಯದಲ್ಲಿ ಇತರರಂತೆಯೇ ಲೋಕ ವ್ಯವಹಾರದಲ್ಲಿ ತೊಡಗಿದ್ದರೂ ಆಂತರ್ಯದಲ್ಲಿ ಆತನು ಆತ್ಮಸ್ವರೂಪದಲ್ಲಿಯೇ ಇರುತ್ತಾನೆ. ಸಹಜ ಸಮಾಧಿಯ ನೆಲೆಯಲ್ಲಿರುವ ಜ್ಞಾನಿಯು ಹೀಗೆ ಎರಡೂ ಸ್ತರಗಳಲ್ಲಿ ಇರಬಲ್ಲನು. ಮುಂದಿನ ಶ್ಲೋಕ ಇದನ್ನು ಸೊಗಸಾಗಿ ನಿರೂಪಿಸುತ್ತದೆ. ಪುಂಖಾನುಪುಂಖ ವಿಷಯೇಕ್ಷಣ ತತ್ಪರೂಪಿ ಬ್ರಹ್ಮಾವಲೋಕನಧಿಯಂ ನ ಜಹಾತಿ ಯೋಗಿ. ಸಂಗೀತ ತಾಳಲಯ ವಾದ್ಯವಶಂಗತೋಪಿ ಮೌಲ್ಯಸ್ಥಕುಂಭ ಸುರಕ್ಷಣ ದೀರ್ನಟೀವ. ಬಗೆ ಬಗೆಯ ಲೌಕಿಕ ವಿಷಯಗಳಲ್ಲಿ ತೊಡಗಿಕೊಂಡಿದ್ದರೂ ಜ್ಞಾನಿಯು ತನ್ನ ಲಕ್ಷ್ಯವನ್ನು ಸದಾ ಬ್ರಹ್ಮದ ಮೇಲೆಯೇ ಸ್ಥಿರೀಕರಿಸುತ್ತಾನೆ. ಒಬ್ಬ ನರ್ತಕಿಯು ತಾಳ ಲಯ ವಾದ್ಯಗಳಿಗೆ ಅನುಸಾರವಾಗಿ ನರ್ತಿಸುತ್ತಿದ್ದರೂ ತನ್ನ ತಲೆಯ ಮೇಲೆ ಹೊತ್ತಿರುವ ನೀರು ತುಂಬಿದ ಗಡಿಗೆಗಳಲ್ಲಿಯೇ ಅವಳ ಲಕ್ಷ್ಯ ಕೇಂದ್ರೀಕೃತವಾಗಿರುವಂತೆಯೇ ಇದೂ ಸಹ. ಮಹರ್ಷಿಗಳು ತಮ್ಮನ್ನು ಒಬ್ಬ ಗುರುವೆಂದು ಎಂದೂ ಕರೆದುಕೊಳ್ಳುವುದಿಲ್ಲ. ಹಾಗೆಯೇ ಯಾರನ್ನೂ ತಮ್ಮ ಶಿಷ್ಯರೆಂದು ಪ್ರಕಟವಾಗಿ ಹೇಳಲಿಲ್ಲ. ಇದಕ್ಕೆ ಕಾರಣ ಇದೆ. ಜ್ಞಾನಿಯದು ಅದ್ವೈತ ದೃಷ್ಟಿ. ವಿಶ್ವವೆಲ್ಲ ಅವನಿಗೆ ಆತ್ಮವಾಗಿಯೇ ಕಾಣುತ್ತದೆ. ಮತ್ತೊಬ್ಬರು ತನ್ನಿಂದ ಭಿನ್ನ ಎಂದು ಆತ ತಿಳಿಯುವುದಿಲ್ಲ. ಆದ್ದರಿಂದ ತಾನು ಗುರು, ಮತ್ತೊಬ್ಬ ತನ್ನ ಶಿಷ್ಯ ಎಂದು ಆತ ಭಾವಿಸುವುದಿಲ್ಲ. ದೇಹಾತ್ಮಭಾವ ಇನ್ನೂ ಅಳಿಯದ ದ್ವೈತ ದೃಷ್ಟಿಯಿರುವ ಶಿಷ್ಯನು ಮಾತ್ರ ಜ್ಞಾನಿಯನ್ನು ತನ್ನ ಗುರು ಎಂದು ಭಾವಿಸುತ್ತಾನೆ. ಹೀಗೆ ಜ್ಞಾನಿಯ ದೃಷ್ಟಿಯಿಂದ ನೋಡಿದಾಗ ಅವನಿಗೆ ಯಾರೂ ಶಿಷ್ಯರಿಲ್ಲ, ಆದರೆ ಶಿಷ್ಯನಿಗೆ ಮಾತ್ರ ಗುರು ಇದ್ದಾನೆ. ಇಷ್ಟಾದರೂ ಮಹರ್ಷಿ ಆಂತರ್ಯದಲ್ಲಿ ತಾವು ಕೆಲವರಿಗೆ ಗುರುವಾಗಿರುವುದನ್ನು ಒಮ್ಮೊಮ್ಮೆ ಪರೋಕ್ಷವಾಗಿ ಸೂಚಿಸಿದ್ದಾರೆ.
ತಮ್ಮ ಆಪ್ತ ಭಕ್ತರಾದ ಮತ್ತು ತಮ್ಮನ್ನು ಸದ್ಗುರು ಎಂದು ಪ್ರಾಮಾಣಿಕವಾಗಿ ನಂಬಿ ಸೇವಿಸುತ್ತಿದ್ದ ವೆಂಕಟರಾಮನ್ನರಿಗೆ ಒಮ್ಮೆ ಅವರು ಹೇಳಿದ ಮಾತನ್ನು ಇಲ್ಲಿ ಸ್ಮರಿಸಬಹುದು. ನೀನು ಎರಡು ಕೆಲಸ ಮಾಡಬೇಕಾಗಿದೆ. ಮೊದಲಿಗೆ ನಿಮ್ಮ ಹೊರಗಿನ ಗುರುವನ್ನು ಹುಡುಕಿಕೊಳ್ಳುವುದು, ಆನಂತರ ನಿಮ್ಮೊಳಗೆ ಇರುವ ಗುರುವನ್ನು ಅನ್ವೇಷಿಸುವುದು. ಮೊದಲಿನದನ್ನು ನೀನಾಗಲೇ ಮಾಡಿಬಿಟ್ಟಿದ್ದೀಯೇ ಎಂದು ಭಗವಾನರು ಅವರಿಗೆ ಹೇಳಿದರು. ಎಂದರೆ ವೆಂಕಟರಾಮನ್ನರು ಭಾವಿಸಿರುವಂತೆ ತಾವು ಅವರಿಗೆ ಗುರುವಾಗಿದ್ದೇನೆ ಎನ್ನುವುದನ್ನು ಮಹರ್ಷಿ ಪರೋಕ್ಷವಾಗಿ ಸೂಚಿಸಿದರು. ಭಗವಾನರಿಗೆ ಗುರು ಯಾರು? ಸ್ವತಃ ಭಗವಾನರಿಗೆ ಯಾರೂ ಗುರುಗಳಿರಲಿಲ್ಲ. ಈ ವಿಷಯವನ್ನು ಯಾರಾದರೂ ಪ್ರಸ್ತಾಪಿಸಿದಾಗ ಗುರುವು ಅವಶ್ಯವಾಗಿ ಮಾನವ ರೂಪದಲ್ಲಿಯೇ ಇರಬೇಕಾಗಿಲ್ಲ ಎನ್ನುವುದನ್ನು ಅವರು ತಿಳಿಸುತ್ತಿದ್ದರು. ದತ್ತಾತ್ರೇಯನಿಗೆ ಪಂಚಮಹಾಭೂತಗಳೇ ಮೊದಲಾಗಿ ಇಪ್ಪತ್ನಾಲ್ಕು ಜನ ಗುರು ಸ್ವರೂಪದಿಂದಿದ್ದರೆಂದು ಹೇಳುತ್ತಿದ್ದರು. ಅವನಿಗೆ ಮಾನವ ರೂಪದ ಗುರು ಯಾರೂ ಇರಲಿಲ್ಲ. ಮಹರ್ಷಿಗಳು ಕೂಡ ಅರುಣಾಚಲವನ್ನು ಗುರುವಾಗಿ ಭಾವಿಸಿ ಅದನ್ನು ಕುರಿತು ಕೆಲವು ಸ್ತೋತ್ರ ರೂಪದ ಪದ್ಯಗಳನ್ನು ರಚಿಸಿದ್ದಾರೆ. ದೇವರು ಮನುಷ್ಯ ರೂಪದಲ್ಲಿಯೇ ಪ್ರಕಟವಾಗಬೇಕೆಂದೇನೂ ಇಲ್ಲ. ಗುರುವೆಂದರೆ ದೇವರು ಅಥವಾ ಆತ್ಮನು. ಅರುಣಾಚಲವನ್ನು ಅವರು ಅದೇ ರೀತಿ ಸ್ವೀಕರಿಸಿ ಸ್ತುತಿಸಿದ್ದರು. ಒಟ್ಟಿನಲ್ಲಿ ಯಾವ ರೂಪದಲ್ಲೇ ಆಗಲಿ ಗುರುವು ಬೇಕಾದುದು ಮಾತ್ರ ಅಗತ್ಯ ಎನ್ನುವುದು ಭಗವಾನರ ಅಭಿಪ್ರಾಯವಾಗಿತ್ತು. ಭಕ್ತರಲ್ಲಿ ಯಾರನ್ನೂ ತಮ್ಮ ಶಿಷ್ಯರೆಂದು ಪ್ರಕಟವಾಗಿ ಸ್ವೀಕರಿಸದಿದ್ದುದು ಮಹರ್ಷಿಗಳಿಗೆ ಉಪಯುಕ್ತವಾಗಿಯೂ ಪರಿಣಮಿಸಿತ್ತು. ಅವರು ಶಿಷ್ಯರನ್ನು ಸ್ವೀಕರಿಸುವುದಾಗಿದ್ದಲ್ಲಿ ಆಶ್ರಮಕ್ಕೆ ಬಂದವರೆಲ್ಲ ಅವರಿಂದ ಶಿಷ್ಯತ್ವದ ದೀಕ್ಷೆ ಬಯಸುತ್ತಿದ್ದರು. ಆದರೆ ಅವರೆಲ್ಲರೂ ಅದಕ್ಕೆ ಅರ್ಹರಾಗಿದ್ದರೆಂದು ಹೇಳಲಾಗುವುದಿಲ್ಲ. ಆದ್ದರಿಂದ ಅರ್ಹರಾದವರನ್ನು ತಾವೇ ಆಯ್ಕೆ ಮಾಡಿಕೊಳ್ಳಲು ಅವರಿಗೆ ಅವಕಾಶವಾಯಿತು. ಅಂಥವರ ಮೇಲೆ ಮೌನವಾಗಿ ದೃಷ್ಟಿ ಹಾಯಿಸಿ ಅರ್ಹರೆಂದು ತಿಳಿದವರಿಗೆ ಅವರು ದೃಷ್ಟಿ ದೀಕ್ಷೆ ನೀಡುತ್ತಿದ್ದರು. ಇದರಿಂದ ಪ್ರಾಮಾಣಿಕ ಭಕ್ತಿಯುಳ್ಳ ಅರ್ಹ ವ್ಯಕ್ತಿಗಳಿಗೆ ಮಹರ್ಷಿಗಳ ವಿಶೇಷ ಕೃಪೆ ತಪ್ಪದೇ ದೊರೆಯುತ್ತಿತ್ತು. ಬಾಯಿ ಬಿಟ್ಟು ಹೇಳದಿದ್ದರೂ ಅವರು ಹಲವರಿಗೆ ಗುರುವಾಗಿ ಮಾರ್ಗದರ್ಶನ ನೀಡಿದ್ದರು. ಮೇಜರ್ ಚಾಡ್ವಿಕ್ರ ಪ್ರಸಂಗದಿಂದ ಇದು ಸ್ಪಷ್ಟವಾಗಿ ತಿಳಿಯುತ್ತದೆ. ಭಗವಾನರನ್ನು ಗುರುವಾಗಿ ಪಡೆಯುವ ತೀವ್ರ ಕಳಕಳಿಯಿದ್ದ ಬೋಸ್ ಎಂಬ ಬಂಗಾಳಿ ಭಕ್ತರೊಬ್ಬರು ಕೇಳಿದರು, ಸಾಧಕನ ಪ್ರಯತ್ನಗಳು ಯಶಸ್ವಿಯಾಗಲು ಗುರುವು ಅವಶ್ಯ ಎಂಬುದು ನನಗೆ ಖಾತ್ರಿಯಾಗಿದೆ. ಭಗವಾನರು ನಮ್ಮ ಸಲುವಾಗಿ ಕೃಪೆ ಮಾಡುವರೇ? ಭಗವಾನರು ಹೇಳಿದರು, ಕೃಪೆಯು ನಿರಂತರವಾಗಿ ಆಗುತ್ತಲೇ ಇದೆ. ಆದರೆ ಅದನ್ನು ನೀವು ಗ್ರಹಿಸಬೇಕು. ಅದಕ್ಕೆ ಪ್ರಯತ್ನದ ಅವಶ್ಯಕತೆ ಇದೆ. ನೀವು ಕುತ್ತಿಗೆಯವರೆಗೂ ನೀರಿನಲ್ಲಿ ಮುಳುಗಿ ನಿಂತಿದ್ದೀರಿ, ಆದರೂ ನೀರು ಬೇಕೆಂದು ಚಡಪಡಿಸುತ್ತಿದ್ದೀರಿ. ಸೂರ್ಯನು ಪ್ರಕಾಶಿಸುತ್ತಲೇ ಇದ್ದಾನೆ, ಆದರೂ ಅವನನ್ನು ಕಾಣುವ ಉದ್ದೇಶ ಇರುವವರು ಅವನ ಕಡೆಗೆ ತಿರುಗುವ ಪ್ರಯತ್ನವನ್ನು ಮಾಡಲೇಬೇಕಾಗುತ್ತದೆ. ಬೋಧನೆ, ಉಪನ್ಯಾಸ, ಧ್ಯಾನಾಭ್ಯಾಸ ಮೊದಲಾದವುಗಳಿಗಿಂತ ಹೆಚ್ಚಾಗಿ ಗುರುಕೃಪೆಯು ಆತ್ಮಜ್ಞಾನಕ್ಕೆ ದಾರಿ ತೆರೆಯುತ್ತದೆ. ಗುರುವಾಗುವುದೆಂದರೆ ಶಿಷ್ಯನಿಗೆ ದೀಕ್ಷೆ ಹಾಗೂ ಉಪದೇಶ ಎರಡನ್ನೂ ನೀಡಬೇಕು. ಇವೆರಡನ್ನೂ ಬೇರ್ಪಡಿಸುವಂತಿಲ್ಲ.
ದೀಕ್ಷೆ ಆರಂಭದ ಕ್ರಿಯೆ, ಅದಿಲ್ಲದೆ ಉಪದೇಶವಿಲ್ಲ. ಹಾಗೆಯೇ ಉಪದೇಶ ಮಾಡದಿದ್ದಲ್ಲಿ ದೀಕ್ಷೆ ಕೊಡುವುದರಲ್ಲಿ ಅರ್ಥವಿಲ್ಲ. ಭಗವಾನರು ದೀಕ್ಷೆಯನ್ನು ಕೊಡುವುದುಂಟೋ ಅಥವಾ ಇಲ್ಲವೋ ಎಂದು ಕೇಳಿದಾಗ ಅವರು ನೇರವಾಗಿ ಉತ್ತರಿಸುತ್ತಿರಲಿಲ್ಲ. ಇಲ್ಲವಾದಲ್ಲಿ ಅವರು ಖಚಿತವಾಗಿ ಇಲ್ಲ ಎಂದೇ ಹೇಳುವಂಥವರು. ಹೌದು ಎಂದು ಹೇಳಿದ್ದರೆ ದೀಕ್ಷೆಯ ಸಲುವಾಗಿ ಬೇಡಿಕೆಗಳ ಮಹಾಪೂರವೇ ಹರಿದು ಬರುತ್ತಿತ್ತು. ನಿಜವಾಗಿ ಅರ್ಹರಾದವರಿಗೆ ಮಾತ್ರವೇ ಅಲ್ಲದೆ ಅರ್ಹತೆ ಇಲ್ಲದವರಿಗೂ ಕೊಡಬೇಕಾಗುತ್ತಿತ್ತು. ಪಕ್ಷಪಾತ ಮಾಡುವಂತಿರಲಿಲ್ಲ. ಆಗ ಅವರು ಹೇಳುತ್ತಿದ್ದ ಮಾತಿನ ಸಾರಾಂಶ ತಿಳಿಯುತ್ತದೆ. ಸಾರಾಂಶ ಹೀಗಿರುತ್ತಿತ್ತು. ದೀಕ್ಷೆಯ ಮೂರು ವಿಧಾನಗಳಿವೆ. ಹಸ್ತದಿಂದ ಸ್ಪರ್ಶಿಸಿ ದೀಕ್ಷೆ ನೀಡುವುದು, ಭಕ್ತನ ಮೇಲೆ ದೃಷ್ಟಿ ಹಾಯಿಸಿ ದೀಕ್ಷೆ ನೀಡುವುದು ಮತ್ತು ಮೌನ ಮಾರ್ಗದಲ್ಲಿ ದೀಕ್ಷೆ ಕೊಡುವುದು. ಪುರಾಣ ಪುರುಷನಾದ ದಕ್ಷಿಣಾಮೂರ್ತಿಯು ಹಿಂದೆ ತನ್ನಲ್ಲಿಗೆ ಜ್ಞಾನಾರ್ಥಿಗಳಾಗಿ ಬಂದ ಸನಕ, ಸನಂದ ಮೊದಲಾದ ನಾಲ್ಕು ಜನರಿಗೆ ಮೌನವಾಗಿದ್ದೇ ಜ್ಞಾನದಾನ ಮಾಡಿದನು. ಮೌನವಾಗಿ ಕುಳಿತೇ ಅವನು ತನ್ನ ಉಪದೇಶವನ್ನು ಶಿಷ್ಯರ ಮನಸ್ಸಿಗೆ ದಾಟಿಸಿದನು. ಇಲ್ಲಿ ನಿಮಗೆ ದೊರೆಯುವುದು ಆ ಬಗೆಯ ಮೌನ ದೀಕ್ಷೆ ಮತ್ತು ಉಪದೇಶಗಳೇ. ಮಹರ್ಷಿಗಳು ಬೋಧಿಸಿದ ಆತ್ಮವಿಚಾರದ ನೇರವಾದ ಮಾರ್ಗವು ದಕ್ಷಿಣಾಮೂರ್ತಿಯ ಮೌನ ದೀಕ್ಷೆಯ ವಿಧಾನಕ್ಕೆ ಬಹುಮಟ್ಟಿಗೆ ಹೊಂದುವಂಥದ್ದಾಗಿತ್ತು. ಮಹರ್ಷಿ ತಾವು ಆಯ್ಕೆ ಮಾಡಿಕೊಂಡ ಭಕ್ತನೊಂದಿಗೆ ಯಾವ ಮಾತೂ ಆಡದೆ ಕೇವಲ ತಮ್ಮ ದೃಷ್ಟಿಯನ್ನು ಅವನ ಮೇಲೆ ತೀಕ್ಷ್ಣವಾಗಿ ಹಾಯಿಸುವುದರ ಮೂಲಕ ಅವನ ಅಂತರಂಗದಲ್ಲಿ ಪರಿವರ್ತನೆ ತರುತ್ತಿದ್ದರು. ಭಗವಾನರ ದೀಕ್ಷೆಯ ರೀತಿ. ಭಗವಾನರ ದೃಷ್ಟಿ ದೀಕ್ಷೆ ಬಹಳ ನೈಜವೂ ಪರಿಣಾಮಕಾರಿಯೂ ಆಗಿತ್ತು. ಅವರು ಭಕ್ತನ ಮೇಲೆ ತಮ್ಮ ಪ್ರಜ್ವಲಿಸುವ ಶಕ್ತಿಯುತ ನೇತ್ರಗಳ ಮೂಲಕ ದೃಷ್ಟಿ ಹಾಯಿಸುತ್ತಿದ್ದರು. ಅದು ಅಸಾಮಾನ್ಯವಾದ ನೋಟವಾಗಿರುತ್ತಿತ್ತು. ಆ ನೋಟ ವ್ಯಕ್ತಿಯ ಮನಸ್ಸಿನೊಳಗೆ ಶಕ್ತಿಧಾರೆಯಾಗಿ ಹರಿಯುತ್ತಿತ್ತು. ಅವನ ವಿಚಾರಗಳನ್ನೇ ಕತ್ತರಿಸಿ ಮನಸ್ಸನ್ನು ಸ್ತಬ್ಧಗೊಳಿಸಿ ಬಿಡುತ್ತಿತ್ತು. ಕೆಲವು ಸಲ ಸುಡು ಸುಡು ಪ್ರವಾಹವೊಂದು ಒಳಗೆ ನುಗ್ಗಿದಂತಾಗುತ್ತಿತ್ತು. ಕೆಲವರಿಗೆ ಅಪೂರ್ವ ಶಾಂತಿಯ ನೆಲೆಗೆ ತಲುಪಿದ ಅನುಭವವಾಗುತ್ತಿತ್ತು. ಇಂತಹ ಬಗೆ ಬಗೆಯಾದ ಅಸಾಧಾರಣ ಅನುಭವ ಒಬ್ಬೊಬ್ಬರಿಗಲ್ಲ, ನೂರಾರು ಭಕ್ತರಿಗಾದ ನಿದರ್ಶನಗಳಿವೆ. ಇದಾದ ನಂತರ ಭಗವಾನರು ನನ್ನನ್ನು ಸ್ವೀಕರಿಸಿದ್ದಾರೆ. ಇನ್ನು ಮುಂದೆ ನನಗೆ ಅವರ ರಕ್ಷಣೆ ಮಾರ್ಗದರ್ಶನಗಳಿವೆ ಎಂಬ ಭರವಸೆ ಭಕ್ತರಲ್ಲಿ ಉಂಟಾಗುತ್ತಿತ್ತು. ತಿರುವಣ್ಣಾಮಲೆಗೆ ಹೋಗಲಾರದವರೂ ಸಹ ತಮ್ಮ ಮನಸ್ಸನ್ನು ಭಗವಾನರ ಕಡೆ ತಿರುಗಿಸಿ ಧ್ಯಾನಿಸಿದ ಮಾತ್ರಕ್ಕೆ ಅವರು ಅಸಾಧಾರಣ ಪ್ರಭಾವಕ್ಕೆ ಒಳಗಾದದ್ದುಂಟು. ಭಗವಾನರು ಹೇಳುತ್ತಿದ್ದರು, ಗುರುಕೃಪೆಯನ್ನು ಗೆದ್ದುಕೊಂಡವನು ನಿಸ್ಸಂದೇಹವಾಗಿಯೂ ರಕ್ಷಿಸಲ್ಪಡುವನು. ಹುಲಿಯು ತನ್ನ ಬಾಯಿಗೆ ಸಿಕ್ಕ ಬೇಟೆಯ ಪ್ರಾಣಿಯನ್ನು ಏನೇ ಆದರೂ ಹೇಗೆ ಬಿಟ್ಟು ಕೊಡುವುದಿಲ್ಲವೋ ಹಾಗೇ ಗುರುವೂ ಸಹ ತನ್ನ ಕೃಪೆಯೊಳಗೆ ಬಂದ ಶಿಷ್ಯನನ್ನು ಎಂದೂ ಕೈಬಿಡದೆ ರಕ್ಷಿಸುವನು. ರಮಣರ ಸನ್ನಿಧಿಯಲ್ಲಿ ರೂಪುಗೊಂಡ ತನ್ನ ನಿರ್ಧಾರವು ತನ್ನ ದೇಶಕ್ಕೆ ಹಿಂತಿರುಗಿದ ಮೇಲೆ ಎಲ್ಲಿ ದುರ್ಬಲವಾಗಿ ಬಿಡುವುದೋ ಎಂದು ಡಚ್ ಭಕ್ತನೊಬ್ಬ ಸಂಶಯಪಟ್ಟಾಗ ಭಗವಾನರು, ಅಂಥ ಸಂಶಯ ಬೇಡ, ನೀನು ಭಗವಾನರನ್ನು ಬಿಟ್ಟುಕೊಟ್ಟರೂ ಭಗವಾನರು ಎಂದೆಂದೂ ನಿನ್ನನ್ನು ಬಿಡುವುದಿಲ್ಲ ಎಂದು ಆಶ್ವಾಸನೆ ನೀಡಿದರು.
ತನ್ನಲ್ಲಿ ಯಾವ ಪ್ರಗತಿಯೂ ಕಾಣದಿದ್ದಾಗ ನಾನು ಎಲ್ಲಿ ಇದೇ ರೀತಿ ಮುಂದುವರಿದು ನರಕಕ್ಕೆ ಹೋಗುವೆನೋ ಎಂದು ಭಕ್ತನೊಬ್ಬ ಅಳಲು ತೋಡಿಕೊಂಡಾಗ ಭಗವಾನರು ನಗುತ್ತಾ, ಅಂಥದ್ದೇನೂ ಇಲ್ಲಪ್ಪ, ಹಾಗೂ ಒಂದು ವೇಳೆ ನೀನು ಹೋದೆಯಾದರೆ ಭಗವಾನರು ನಿನ್ನ ಹಿಂದೆಯೇ ಬಂದು ನಿನ್ನನ್ನು ಹಿಂದಕ್ಕೆ ಕರೆತರುವರು ಎಂದರು. ಸಿದ್ಧಿಗಳನ್ನು ಗಳಿಸಿದ ಶಕ್ತ ಸಾಧಕರು ಪವಾಡಗಳನ್ನು ಮಾಡುವುದನ್ನು ಭಗವಾನರು ಸುತಾರಾಂ ಒಪ್ಪುತ್ತಿರಲಿಲ್ಲ. ಶಕ್ತ ಸಾಧಕನೇ ಆದರೂ ಪವಾಡ ಪ್ರದರ್ಶನ ಮಾಡುವುದು ಎಷ್ಟೂ ಸರಿಯಲ್ಲ ಎಂದು ಅದನ್ನು ಅಲ್ಲಗಳೆಯುತ್ತಿದ್ದರು. ಬಹಿರಂಗವಾಗಿ ಪವಾಡ ಪ್ರದರ್ಶನ ಮಾಡುವುದರಿಂದ ದೊರೆಯುವುದಾದರೂ ಏನು? ಜನ ಅದನ್ನು ಕಂಡು ಮಾರು ಹೋಗುತ್ತಾರೆ. ಪವಾಡಿಗನಿಗೆ ಅಸಂಖ್ಯಾತ ಭಕ್ತರು, ಹಣ, ಕೀರ್ತಿ ಮತ್ತು ಇತರ ಲೌಕಿಕ ಸುಖಗಳು ದೊರೆಯುತ್ತವೆ. ಅದರಿಂದ ಪ್ರಭಾವಿತನಾದ ಸಾಧಕ ಆತ್ಮ ಸಾಕ್ಷಾತ್ಕಾರದ ತನ್ನ ನಿಜ ಗುರಿಯನ್ನೇ ಬಿಟ್ಟುಕೊಡುತ್ತಾನೆ. ಅಲೌಕಿಕದತ್ತ ಮುಖ ಮಾಡಿ ಹೊರಟವನು ತನ್ನ ಶ್ರೇಷ್ಠ ಗುರಿಯಿಂದ ಹೊರಗಾಗಿ ಮತ್ತೆ ಲೌಕಿಕಕ್ಕೆ ಮನಸೋಲುವುದು ಒಂದು ದುರಂತ ಎಂದೇ ಅವರ ಅಭಿಪ್ರಾಯವಾಗಿತ್ತು. ನಿಜವಾದ ಸಿದ್ಧಿ ಎಂದರೆ ಸತ್ಯದಲ್ಲಿ ದೃಢವಾಗಿ ನಿಷ್ಠನಾಗಿರುವುದು. ಇತರ ಪ್ರಾಪ್ತಿಗಳು ಸ್ವಪ್ನದಲ್ಲಿ ಪಡೆದಂಥವೇ ಆಗಿರುತ್ತವೆ. ಎಚ್ಚರಗೊಂಡಾಗ ಅವು ಕಾಣುವುವೇ? ಸತ್ಯದಲ್ಲಿ ದೃಢವಾಗಿ ನೆಲೆಗೊಂಡು ಮಾಯೆಯಿಂದ ನಿವೃತ್ತರಾದವರು ಲೌಕಿಕದತ್ತ ಎಳೆದೊಯ್ಯುವ ಸಿದ್ಧಿಗಳ ಬಗ್ಗೆ ಆಸಕ್ತರಾಗುವರೇ? ಖಂಡಿತ ಇಲ್ಲ ಎನ್ನುವುದು ಅವರ ಖಚಿತವಾದ ಅಭಿಪ್ರಾಯವಾಗಿತ್ತು. ತನ್ನ ಶಿಷ್ಯರು ಬೇರೆ ಬೇರೆ ಮತಧರ್ಮಗಳಿಗೆ ಸೇರಿದವರಾಗಿದ್ದಲ್ಲಿ ಅವರು ತನ್ನ ಧರ್ಮಕ್ಕೆ ಮತಾಂತರಗೊಳ್ಳಬೇಕೆಂದು ಜ್ಞಾನಿಯಾದ ಗುರುವು ಎಂದೂ ಬಯಸುವುದಿಲ್ಲ. ಇದನ್ನು ಭಗವಾನರ ನಡೆಯಲ್ಲಿ ಸ್ಪಷ್ಟವಾಗಿ ಕಾಣುತ್ತೇವೆ. ಅವರ ಭಕ್ತರಲ್ಲಿ ಹಿಂದೂಗಳು ಮಾತ್ರವಲ್ಲದೆ ಬೌದ್ಧರು, ಕ್ರೈಸ್ತರು, ಮುಸ್ಲಿಮರು, ಯಹೂದಿಗಳು, ಪಾರ್ಸಿಗಳು ಕೂಡ ಇದ್ದರು. ಅವರು ತಮ್ಮ ಮತ ಧರ್ಮಗಳನ್ನು ಬದಲಾಯಿಸಬೇಕೆಂದು ಭಗವಾನರು ಎಂದೂ ಅಪೇಕ್ಷಿಸಲಿಲ್ಲ. ಅವರ ಬೋಧನೆಯು ಎಲ್ಲ ಮತಧರ್ಮಗಳ ಸಾರವಾಗಿತ್ತು. ಗುರುಭಕ್ತಿ ಮತ್ತು ಗುರುವಿನ ಅನುಗ್ರಹದ ಪ್ರಭಾವವು ಪ್ರತಿಯೊಂದು ಧರ್ಮದ ಆಳವಾದ ಸತ್ಯದ ಕಡೆಗೆ ಕೊಂಡೊಯ್ಯುತ್ತವೆ ಎನ್ನುವುದು ಭಗವಾನರ ನಿಲುವಾಗಿತ್ತು. ಅವರು ಪ್ರತಿಪಾದಿಸಿದ ಆತ್ಮವಿಚಾರ ಮಾರ್ಗವು ಎಲ್ಲ ಧರ್ಮಗಳ ಹಿನ್ನೆಲೆಯಲ್ಲಿರುವ ಅಂತಿಮ ಸತ್ಯಕ್ಕೆ ಕರೆದೊಯ್ಯುವಂಥದ್ದಾಗಿದೆ.